ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full Newsಗೆ ಸ್ವಾಗತ. ನಾನು Amar Prasad. ಭಾರತದ ಆಭರಣ, the jewel of India ಅಂತ ಕರೆಸ್ಕೊಳ್ಳೋ ಈಶಾನ್ಯ ರಾಜ್ಯ Manipur ದ ಪರಿಸ್ಥಿತಿ ಈಗ ಘೋರ ಘನಘೋರ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಮೈತೇಯಿ ಸಮುದಾಯದ 6 ಮಂದಿಯನ್ನ ಶಂಕಿತ ಕುಕಿಗಳು ಅಪಹರಣ ಮಾಡಿ ಹತ್ಯೆ ಮಾಡಿದ್ರು. ಅದರಲ್ಲಿ ಮಕ್ಕಳು, ಮಹಿಳೆಯರಿದ್ರು. ಈಗ ಆ ಮೃತದೇಹಗಳು ಪತ್ತೆಯಾದ ನಂತರ Manipur ದ ಪರಿಸ್ಥಿತಿ ಮತ್ತೆ ಬಿಗಡಾಯಿಸಿದೆ. ಎಲ್ಲೆಂದರಲ್ಲಿ ದಾಳಿ, ಗುಂಡಿನ ಶಬ್ದ, ಪ್ರತಿಭಟನೆ ಶುರುವಾಗಿದೆ. ಈ ವೇಳೆ ಪೊಲೀಸರು ನಡೆಸಿದ ಗುಂಡಿನ ದಾಳಿಗೆ ಓರ್ವ ಪ್ರತಿಭಟನಾಕಾರ ಮೃತಪಟ್ಟು ಮತ್ತೊಬ್ಬರಿಗೆ ಗಾಯವಾಗಿದೆ. ಹೀಗಂತ ಪ್ರತಿಭಟನಾಕಾರರು ಆರೋಪ ಮಾಡಿದ್ದಾರೆ. ಮೃತಪಟ್ಟ ಇವರಿಬ್ಬರೂ ಕೂಡ ಪ್ರತಿಭಟನೆ ವೇಳೆ ಸಾರ್ವಜನಿಕ ಆಸ್ತಿ ಹಾಗೂ ರಾಜಕೀಯ ಪಕ್ಷಗಳ ಕಚೇರಿಯನ್ನ ಧ್ವಂಸಗೊಳಿಸಿದ ಆರೋಪ ಹೊತ್ತಂತ ಗುಂಪಿನಲ್ಲಿ ಇವರಿದ್ರು. ಅದಕ್ಕಾಗಿ ಅವರ ಮೇಲೆ ಗುಂಡು ಹಾರಿಸಿದ್ದಾರೆ ಅಂತ ಸ್ಥಳೀಯರು ಆರೋಪಗಳನ್ನು ಮಾಡಿದ್ದಾರೆ. ಇದರ ಬೆನ್ನಲ್ಲೇ Manipur ದಲ್ಲಿ ಭದ್ರತಾ ಪಡೆಗಳು ಮತ್ತು ಪ್ರತಿಭಟನಾಕಾರರ ನಡುವೆ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ಉಂಟಾಗಿದೆ. ಪೂರ್ವ ಮತ್ತು ಪಶ್ಚಿಮ ಇಂಫಾಲ್ ಸೇರಿ ಹಲವು ಜಿಲ್ಲೆಗಳಲ್ಲಿ ಇಂಟರ್ನೆಟ್ ಶಟ್ ಡೌನ್ ಮಾಡಲಾಗಿದೆ. ಅಲ್ಲಿನ ಶಾಲೆ, ಕಾಲೇಜು ಮತ್ತು ಯೂನಿವರ್ಸಿಟಿಗಳನ್ನು ಮುಚ್ಚೋಕೆ ಆದೇಶ ಕೊಡಲಾಗಿದೆ. ಇನ್ನು Manipur ದಲ್ಲಿ ಇತ್ತೀಚೆಗೆ ನಡೆದಂಥ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ NIA ತಂಡ 3 ಕೇಸ್ ದಾಖಲಿಸಿಕೊಂಡಿತ್ತು. ಈಗ ತನಿಖೆ ಶುರು ಮಾಡಿದೆ. ಇದೆಲ್ಲದರ ನಡುವೆ ಕೇಂದ್ರ ಗೃಹ ಮಂತ್ರಿ Amit Shah ತುರ್ತಾಗಿ ಹೈ ಲೆವೆಲ್ ಮೀಟಿಂಗ್ ಮಾಡಿದ್ದಾರೆ. ಈ ವೇಳೆ ಹೆಚ್ಚುವರಿ 50 CAPF ತುಕಡಿಗಳನ್ನು Manipur ಕ್ಕೆ ಕಳಿಸೋಕೆ ನಿರ್ಧಾರ ಮಾಡಲಾಗಿದೆ. ಇದರೊಂದಿಗೆ ಒಟ್ಟು 70 CAPF ಯೂನಿಟ್ಗಳು Manipur ದಲ್ಲಿ ನಿಯೋಜನೆಗೊಂಡಂತಾಗುತ್ತೆ. ಇನ್ನು Manipur ದ ಉದ್ವಿಗ್ನ ಪರಿಸ್ಥಿತಿಗೆ RSS ಕೂಡ ರಿಯಾಕ್ಟ್ ಮಾಡಿದೆ. ಈ ಮ್ಯಾಟರನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗನೆ ಒಂದು ಸೊಲ್ಯೂಷನ್ಗೆ ಬನ್ನಿ ಅಂತ, ಒಂದು ಕ್ಲಾರಿಟಿಗೆ ಬನ್ನಿ ಅಂತ ಕೇಂದ್ರ ಸರ್ಕಾರ ಮತ್ತು Manipur ಸರ್ಕಾರಕ್ಕೆ ಖುದ್ದು RSS ಒತ್ತಾಯ ಮಾಡಿದೆ. Manipur ದಲ್ಲಿ ಕಳೆದ 19 ತಿಂಗಳಿಂದ ಹಿಂಸಾಚಾರ ನಡೀತಾ ಇದೆ. ಇನ್ನೂ ಕೂಡ ಅದು ಬಗೆಹರಿದಿಲ್ಲ ಅನ್ನೋದು ದುರದೃಷ್ಟಕರ ಸಂಗತಿ. ಈ ಕಿತ್ತಾಟದಿಂದ ಅಮಾಯಕರು ಬಲಿಯಾಗ್ತಿದ್ದಾರೆ. ಹೇಡಿತನದ ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅಲ್ಲಿ ಹಿಂಸೆಯನ್ನು ಮಾಡ್ತಿರೋರು. ಮಾನವೀಯತೆ ಮತ್ತು ಸಹಬಾಳ್ವೆ ತತ್ವಗಳಿಗೆ ವಿರುದ್ಧವಾಗಿದೆ ಇದು ಅಂತ RSS ಖಂಡನೆ ವ್ಯಕ್ತಪಡಿಸಿದೆ. ಹಾಗೆ ಇತ್ತೀಚೆಗಷ್ಟೇ ಮಹಿಳೆಯರು ಮತ್ತು ಮಕ್ಕಳನ್ನ ಅಪಹರಣ ಮಾಡಿ ಹತ್ಯೆ ಮಾಡಿರೋ ಘಟನೆಯನ್ನು ಕೂಡ RSS ಖಂಡಿಸಿದೆ. ಇತ್ತ Manipur ಹಿಂಸಾಚಾರ ಸಂಬಂಧ ಕೇಂದ್ರ ಗೃಹ ಮಂತ್ರಿ Amit Shah ಮತ್ತು Manipur CM Biren Singh ರಾಜೀನಾಮೆ ಕೊಡಬೇಕು ಅಂತ Congress ಪಾರ್ಟಿ ಆಗ್ರಹ ಮಾಡಿದೆ. PM Narendra Modi Manipur ಕ್ಕೆ ಭೇಟಿ ನೀಡಿ ಸರ್ವಪಕ್ಷ ಸಭೆಗೆ ಕರೆ ಕೊಡಬೇಕು ಅಂತ ಕೂಡ ವಿಪಕ್ಷ Congress ಮನವಿ ಮಾಡಿದೆ. ಇತ್ತ CM Biren Singh BJP ಯ ಎಲ್ಲ MLAಗಳೊಂದಿಗೂ ಮೀಟಿಂಗ್ ಮಾಡಿದ್ದಾರೆ. ಮತ್ತೊಂದು ಕಡೆ BJP ಯ ಮಿತ್ರ ಪಕ್ಷವಾಗಿರೋ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ದೊಡ್ಡ ಸ್ಟೆಪ್ ತಗೊಂಡಿದೆ. BJP ಗೆ ಕೊಟ್ಟಿದ್ದ ಬೆಂಬಲವನ್ನು ವಾಪಸ್ ಪಡೆಯೋದಾಗಿ NPP president ಮೇಘಾಲಯದ ಮುಖ್ಯಮಂತ್ರಿ ಕಾನ್ರಾಡ್ ಸಂಗ್ಮಾ ಹೇಳಿದ್ದಾರೆ. ಜೊತೆಗೆ CM ಬದಲಾವಣೆ ಮಾಡಿದರೆ ನಾವು ಮತ್ತೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ Manipur ದಲ್ಲಿ 60 ಸೀಟ್ ಇದ್ದು ಬಹುಮತಕ್ಕೆ 31 ಸೀಟ್ ಬೇಕು. ಸದ್ಯ BJP ಹತ್ರ 32 ಸೀಟ್ ಇದೆ, NPP ಹತ್ರ 7 ಸೀಟ್ ಇದೆ.
ಸೊ ಸರ್ಕಾರಕ್ಕೇನು ಸಮಸ್ಯೆ ಆಗಲ್ಲ, ಆದರೆ ಸ್ಟ್ರೆಂತ್ ಕಮ್ಮಿ ಆದಂಗಾಗತ್ತೆ. ಇನ್ನೊಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ಗಲಭೆಯಾಗಿದೆ. ಮುರ್ಷಿದಾಬಾದ್ ಜಿಲ್ಲೆಯ ಬೆಲ್ಡಾಂಗ ನಗರದಲ್ಲಿ ಎರಡು ಸಮುದಾಯಗಳ ನಡುವೆ, Hindu ಮತ್ತು Muslim ಸಮುದಾಯಗಳ ನಡುವೆ ಘರ್ಷಣೆ ಉಂಟಾಗಿದೆ. ಕಾರ್ತಿಕ ಪೂಜೆ ನಡೀತಾ ಇದ್ದಾಗ ಎರಡು ಗುಂಪಿನ ನಡುವೆ ಈ ಘರ್ಷಣೆ ಉಂಟಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಗಲಾಟೆಯಲ್ಲಿ ಅಂಗಡಿ ಮತ್ತು ವಾಹನಗಳ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದೆ. ಈ ವೇಳೆ 6 ಮಂದಿ ಗಾಯಗೊಂಡಿದ್ದು ಅವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಯಾವುದೇ ರೀತಿ ಪ್ರಾಣಹಾನಿ ಆಗಿಲ್ಲ ಇದುವರೆಗೆ, ಆ ರೀತಿ ಇನ್ನೂ ರಿಪೋರ್ಟ್ಸ್ ಎಮರ್ಜ್ ಆಗಿಲ್ಲ. ಈ ಘಟನೆ ಸಂಬಂಧ 17 ಮಂದಿ ಅರೆಸ್ಟ್ ಆಗಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಏನೋ Maharashtra ದಲ್ಲಿ ಚುನಾವಣೆ ಹತ್ತಿರವಾಗ್ತಿದ್ದ ಹಾಗೆ Karnataka ದ Congress ಸರ್ಕಾರ ಮತ್ತು Maharashtra ದ ಮಹಾಯುತಿ ಸರ್ಕಾರದ ನಡುವೆ ಸಂಘರ್ಷ ಶುರುವಾಗಿದೆ. ಎಷ್ಟರ ಮಟ್ಟಿಗಂದರೆ Maharashtra BJP ಮೇಲೆ ಕೇಸ್ ಹಾಕೋಕೆ ರಾಜ್ಯ Congress ನಿರ್ಧಾರ ಮಾಡಿದೆ. ನಮ್ಮ ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರ ಮಾಡಿರುವ Maharashtra ಸರ್ಕಾರದ ವಿರುದ್ಧ ಕಾನೂನು ಹೋರಾಟ ಮಾಡ್ತೀವಿ, ಕೇಸ್ ಹಾಕ್ತೀವಿ ಅಂತ Karnataka ದ ಮುಖ್ಯಮಂತ್ರಿ Siddaramaiah ಹೇಳಿದ್ದಾರೆ. ಇತ್ತೀಚೆಗಷ್ಟೇ Karnataka ದಲ್ಲಿ ಗ್ಯಾರಂಟಿಗಳು ಸರಿಯಾಗಿ ಜಾರಿ ಮಾಡಿಲ್ಲ, ಕೊಡ್ತಾ ಇಲ್ಲ ಅಂತ Maharashtra ದ ಚುನಾವಣಾ ಪ್ರಚಾರದ ವೇಳೆ PM Narendra Modi ಹೇಳಿದರು. ಇದಕ್ಕೆ ರಿಯಾಕ್ಟ್ ಮಾಡಿರೋ CM Siddaramaiah, Modi vote ತಗೊಳ್ಳೋಕೆ ಸುಳ್ಳು ಹೇಳ್ತಿದ್ದಾರೆ, Maharashtra ಜನರ ದಾರಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ, ಅಲ್ಲಿನ BJP ಸರ್ಕಾರ ಸುಳ್ಳು ಅಡ್ವರ್ಟೈಸಿಂಗ್ ನೀಡ್ತಾ ಇದೆ. PM Narendra Modi ಮತ್ತು ಮಹಾಯುತಿ ಮೈತ್ರಿಕೂಟ, CM Eknath Shinde, Ajit Pawar ಸೇರಿ ನಮ್ಮ ವಿರುದ್ಧ ತಪ್ಪು ಸಂದೇಶಗಳನ್ನು ರವಾನೆ ಮಾಡ್ತಿದ್ದಾರೆ ಎಲ್ಲರೂ ಕೂಡ ಸೇರಿಕೊಂಡು. ಹಾಗಾಗಿ Maharashtra ಸರ್ಕಾರದ ವಿರುದ್ಧ ಕಾನೂನು ಹೋರಾಟ ಮಾಡೋಕೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ Siddaramaiah. ಈ ವೇಳೆ ಕುಮಾರಸ್ವಾಮಿ ವಿರುದ್ಧ ಕೂಡ ಕೆಂಡಕಾರಿದ್ದಾರೆ. Congress ಯೋಜನೆಗಳ ಬಗ್ಗೆ ಯಾಕೆ ನೀವು ಕಮೆಂಟ್ ಮಾಡ್ತೀರಾ? ಕುಮಾರಸ್ವಾಮಿ ಅಧಿಕಾರದಲ್ಲಿರುವಾಗ ಈ ರೀತಿಯ ಹೊಸ ಯೋಜನೆಗಳನ್ನು ಪರಿಚಯ ಮಾಡಿದಾರಾ ಅಂತ ಕೇಂದ್ರ ಸಚಿವರನ್ನ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದೇ ವೇಳೆ Karnataka ಕ್ಕೆ ಕೇಂದ್ರದ ಅನುದಾನದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಮ್ಮ ರಾಜ್ಯದ ತೆರಿಗೆದಾರರು ಪ್ರತಿ ವರ್ಷ 4.5 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಕಟ್ತಾರೆ. ಅದಕ್ಕೆ ಪ್ರತಿಯಾಗಿ ಬರೀ 59,000ರಿಂದ 60,000 ಕೋಟಿ ರೂಪಾಯಿ ಮಾತ್ರ ಸಿಗುತ್ತೆ. ನಾವು 1 ರೂಪಾಯಿ ಕೊಟ್ಟರೆ ನಮಗೆ ಜಸ್ಟ್ 14 Paise ಮಾತ್ರ ವಾಪಸ್ ಬರ್ತಾ ಇದೆ. ಕುಮಾರಸ್ವಾಮಿ ಸುಖ ಸುಮ್ಮನೆ ನಮ್ಮ ವಿರುದ್ಧ ಹೇಳಿಕೆ ಕೊಡೋ ಬದಲು Karnataka ಕ್ಕೆ ಹೆಚ್ಚಿನ ಅನುದಾನ ತರಲಿ ಅಂತ Siddaramaiah ಹೇಳಿದ್ದಾರೆ. 87ನೇ ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನ Mandya ದಲ್ಲಿ ಇದೇ ಡಿಸೆಂಬರ್ 20, 21 ಮತ್ತು 22ನೇ ತಾರೀಕು 3 ದಿನಗಳ ಕಾಲ ನಡೆಯುತ್ತೆ. Mandya ಹೊರವಲಯದ ಶ್ರೀನಿವಾಸಪುರದ ಬಳಿ ಸುಮಾರು 60 ಎಕರೆ ಪ್ರದೇಶದಲ್ಲಿ ಇದಕ್ಕೆ ತಯಾರಿ ನಡೆಸಲಾಗಿದೆ. ಅದೇ ಬಾರಿ kannada ಸಾಹಿತ್ಯ ಸಮ್ಮೇಳನದ ಪ್ರತಿನಿಧಿ ನೋಂದಣಿಗೆ 600 ರೂಪಾಯಿ ಶುಲ್ಕವನ್ನು ನಿಗದಿ ಮಾಡಲಾಗಿದೆ. ರಾಜ್ಯದಲ್ಲಿ ಆರೋಪಗಳ ಸರಣಿ ಮುಂದುವರೆದಿದೆ. ಇತ್ತೀಚೆಗೆ ನಮ್ಮ 50 ಶಾಸಕರಿಗೆ BJP 50 ಕೋಟಿ ರೂಪಾಯಿ ಆಫರ್ ನೀಡೋಕೆ ಮುಂದಾಗಿತ್ತು ಅಂತ ಸಿಎಂ Siddaramaiah ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ BJP ಯವರು 100 ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ ಅಂತ Congress ಶಾಸಕ ಗಣಿಗ ರವಿ ಅನ್ನೋರು ಆರೋಪ ಮಾಡಿದ್ದಾರೆ. BJP ಜೆಡಿಎಸ್ ಸರ್ಕಾರ ಬೀಳಿಸೋಕೆ ಪ್ರಯತ್ನ ಪಡ್ತಿದ್ದಾರೆ, ನಮ್ಮ 50 ಶಾಸಕರಿಗೆ ಆಮಿಷ ಒಡ್ಡಿದ್ದಾರೆ. ಈ ಬಗ್ಗೆ audio, video, CD, pen drive, ಹೊಸದಾಗಿ ಐಕ್ಲೌಡ್ ಕೂಡ ಇದೆ. ಶೀಘ್ರದಲ್ಲಿ ಆಪರೇಷನ್ ಕಮಲದ ಸಾಕ್ಷ್ಯವನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಕೇಂದ್ರ ಸಚಿವ HD Kumaraswamy ವಿರುದ್ಧ ರಾಜ್ಯ ಕೃಷಿ ಸಚಿವ ಚಲುವರಾಯಸ್ವಾಮಿ 1000 ಕೋಟಿ ರೂಪಾಯಿ ಗಿಫ್ಟ್ ಆರೋಪ ಮಾಡಿದ್ದಾರೆ.
ಮಗನ ಚುನಾವಣೆ ಹೆಸರಲ್ಲಿ ಸಾಕಷ್ಟು ಗಿಫ್ಟ್ಗಳನ್ನು ಪಡೆದಿದ್ದಾರೆ. ಹಲವು ಕಂಪನಿಗಳಿಂದ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಕಲೆಕ್ಟ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಹಿಂದಿನ BJP ಸರ್ಕಾರದ ವಿರುದ್ಧ ಕೇಳಿ ಬಂದಿರೋ ಕೊರೋನಾ ಹಗರಣದ ಆರೋಪದ ಬಗ್ಗೆ ಮತ್ತಷ್ಟು ಆರೋಪಗಳನ್ನು ಮಾಡಲಾಗ್ತಾ ಇದೆ. ಈಗ ಈ ಹಗರಣದಲ್ಲಿ ಇನ್ನೂ ನೂರಾರು ಕೋಟಿ ರೂಪಾಯಿಯಷ್ಟು ಅಕ್ರಮ ಆಗಿರೋ ಶಂಕೆ ಇದೆ ಅಂತ ಪ್ರಕರಣದ ತನಿಖೆ ಮಾಡ್ತಿರೋ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಆಯೋಗ ಹೇಳಿದೆ. ಸರ್ಕಾರಕ್ಕೆ ಸನ್ಜೆನ್ ಎಂಟರ್ಪ್ರೈಸಸ್ ಹಾಗೂ ಎನ್ಕಾರ್ಟಾ ಫಾರ್ಮಾ ಇಬ್ಬರು ವೆಂಟಿಲೇಟರ್ ಪೂರೈಕೆ ಮಾಡಿದ್ರು. ಇಲ್ಲಿ ಸರ್ಕಾರ ಬೇರೆಯದ್ದೇ ಸಂಖ್ಯೆಯ ವೆಂಟಿಲೇಟರ್ ಕೇಳಿತ್ತು. ಆದರೆ ಇವರಿಬ್ಬರು ಸೇರಿ ಸುಮಾರು 173 ಕೋಟಿ ರೂಪಾಯಿ ಮೊತ್ತದ ಬೇರೆ ಬೇರೆ ಸಂಖ್ಯೆಯ ವೆಂಟಿಲೇಟರ್ ಪೂರೈಸಿದ್ದಾರೆ. ವೆಂಟಿಲೇಟರ್ ಸಂಖ್ಯೆಯಲ್ಲಿ ಹಾಗೂ ಪೇಮೆಂಟ್ನಲ್ಲಿ ವ್ಯತ್ಯಾಸ ಕಂಡುಬಂದಿದೆ. ಈ ಪೈಕಿ ಸನ್ಜೆನ್ ಎಂಟರ್ಪ್ರೈಸಸ್ನಿಂದ ಸುಮಾರು 71.77 ಕೋಟಿ ರೂಪಾಯಿಗೆ 490 ವೆಂಟಿಲೇಟರ್ ಖರೀದಿ ಮಾಡಲಾಗಿತ್ತು. ಆದರೆ ದಾಖಲೆಗಳ ಪ್ರಕಾರ ಪೂರೈಕೆ ಆಗಿರೋದು 477 ವೆಂಟಿಲೇಟರ್ ಮಾತ್ರ. ಈ 477 ವೆಂಟಿಲೇಟರ್ಗಳ ಪೈಕಿ ಕೂಡ 402 ವೆಂಟಿಲೇಟರ್ಗಳನ್ನು ಮಾತ್ರ ಆಸ್ಪತ್ರೆಗಳಲ್ಲಿ ಅಳವಡಿಕೆ ಮಾಡಲಾಗಿದೆ. ಇನ್ನು ವೆಂಟಿಲೇಟರ್ ಪೂರೈಕೆದಾರರಿಗೆ 71 ಕೋಟಿಯಲ್ಲಿ 68 ಕೋಟಿ ರೂಪಾಯಿ ಪೇಮೆಂಟ್ ಮಾಡಲಾಗಿದೆ. ಜೊತೆಗೆ ಖರೀದಿ ಮಾಡಿರೋ ಲೆಕ್ಕದಲ್ಲಿ 13.39 ಕೋಟಿ ರೂಪಾಯಿ ಮೌಲ್ಯದ ವೆಂಟಿಲೇಟರ್ಗಳನ್ನು ಅಳವಡಿಕೆ ಮಾಡಿಲ್ಲ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಎನ್ಕಾರ್ಟಾ ಫಾರ್ಮಾ ಕಂಪನಿಯಿಂದ ಖರೀದಿ ಮಾಡಿರೋ ವೆಂಟಿಲೇಟರ್ನಲ್ಲೂ ಸುಮಾರು 106 ಕೋಟಿ ರೂಪಾಯಿ ಅಕ್ರಮದ ಅನುಮಾನವನ್ನ ಈ ಆಯೋಗ ವ್ಯಕ್ತಪಡಿಸಿದೆ. ಇನ್ನೊಂದು ಕಡೆ BJP ವಿರುದ್ಧ ದೊಡ್ಡದಾಗಿ ಕೇಳಿ ಬಂದಿದ್ದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಪಾತ್ರ ನಿಭಾಯಿಸಿದ್ದ 40% ಆರೋಪವನ್ನ Lokayukta ಸುಳ್ಳು ಅಂತ ಹೇಳಿದೆ. ಬಿಬಿಎಂಪಿಯಲ್ಲಿ 40% ಕಮಿಷನ್ ಹಣಕ್ಕೆ ಬೇಡಿಕೆ ಇಡಲಾಗಿತ್ತು ಅಂತ ಅಂಬಿಕಾಪತಿ ಆರೋಪ ಮಾಡಿದರು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದ ಟೈಮ್ನಲ್ಲಿ ಈ ಆರೋಪ ಮಾಡಲಾಗಿತ್ತು. Congress ಇದನ್ನು ದೊಡ್ಡದಾಗಿ ಪ್ರಚಾರ ಮಾಡಿತ್ತು, ಪೇ ಸಿಎಂ ಅಂತೆಲ್ಲ ಮಾಡಿ ಅದು ಎಲೆಕ್ಷನಲ್ಲಿ ತುಂಬಾ ಇಂಪ್ಯಾಕ್ಟ್ ಆಗಿತ್ತು. ಈಗ Lokayukta ಪೊಲೀಸರು ತನಿಖೆ ಪೂರ್ಣಗೊಳಿಸಿ ವರದಿಯನ್ನು ಕೊಟ್ಟಿದ್ದಾರೆ. ಅಂಬಿಕಾಪತಿ ಆಗ ಮಾಡಿದ ಆರೋಪಗಳು ಆಧಾರರಹಿತ. ಬಿಬಿಎಂಪಿ ಪೂರ್ವ ವಿಭಾಗದಲ್ಲಿ ಅವರು ಯಾವುದೇ ಗುತ್ತಿಗೆಯನ್ನೇ ಪಡೆದಿರಲಿಲ್ಲ ಅಂತ ತನಿಖೆಯಿಂದ ಗೊತ್ತಾಗಿದೆ. ಇದಕ್ಕೆ Siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೆಂಪಣ್ಣನವರ ಆರೋಪದ ಮೇಲೆ ನಾವು ಆರೋಪ ಮಾಡಿದ್ವಿ, ಆ ರಿಪೋರ್ಟ್ ನೋಡಿಲ್ಲ. ಅನೇಕ ಪ್ರಕರಣಗಳು ಸಾಕ್ಷ್ಯ ಇಲ್ಲದೆ ವಜಾ ಆಗ್ತವೆ. ಒಂದೊಂದು ಕೊಲೆ ಪ್ರಕರಣದಲ್ಲಿ ಎಲ್ಲರೂ ಖುಲಾಸೆ ಆಗ್ತಾರೆ, ಹಾಗಂತ ಕೊಲೆ ಆಗಿಲ್ಲ ಅಂತಲ್ಲ ಅಂತ Siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. Belagavi ಯಲ್ಲಿ ಡಿಸೆಂಬರ್ 9ರಿಂದ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ನಡೆಸೋಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಇದಕ್ಕಾಗಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರಿಗೆ ಕಡತಗಳನ್ನು ರವಾನೆ ಮಾಡಲಾಗಿದೆ ಅಂತ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವಾಲಯ ಮಾಹಿತಿ ಕೊಟ್ಟಿದೆ. ದೇಶದ ಇಂಪಾರ್ಟೆಂಟ್ ರೈಲ್ವೆ ಜಂಕ್ಷನ್ಗಳಲ್ಲಿ ಒಂದಾಗಿರೋ Majestic ರೈಲ್ವೆ ಸ್ಟೇಷನ್ ಚೆನ್ನಾಗಿ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಇಂಪಾರ್ಟೆಂಟ್ ಹೇಳಿಕೆ ಕೊಟ್ಟಿದ್ದಾರೆ. ಏರ್ಪೋರ್ಟ್ ಮಾದರಿಯಲ್ಲಿ 1,500 ಕೋಟಿ ರೂಪಾಯಿ ಖರ್ಚಲ್ಲಿ Majestic ರೈಲ್ವೆ ನಿಲ್ದಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ಏರ್ಪೋರ್ಟ್ನಲ್ಲಿ ಸಿಗೋ ಎಲ್ಲ ಸೌಲಭ್ಯಗಳು ರೈಲ್ವೆ ಸ್ಟೇಷನ್ನಲ್ಲೂ ಸಿಗುತ್ತೆ. ಇದಕ್ಕೆ DPR ಕೂಡ ರೆಡಿಯಾಗಿದೆ. ಒಟ್ಟು 160 ಎಕರೆ ಜಾಗ ಇದಕ್ಕೆ ಯೂಸ್ ಆಗುತ್ತೆ. ಇದರಿಂದ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಸೃಷ್ಟಿ ಕೂಡ ಆಗುತ್ತೆ. ಈ ಬಗ್ಗೆ ರೈಲ್ವೆ ಆಡಳಿತ ಮಂಡಳಿ ಕೆಲ ಮಾಹಿತಿಯನ್ನು ಕೇಳಿದೆ. ಅದೆಲ್ಲವನ್ನ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕೊಡ್ತೀವಿ. ಒಳ್ಳೆ ಕೆಲಸಕ್ಕೆ PM Narendra Modi ಬೇಡ ಅಂತ ಹೇಳಲ್ಲ. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಜೊತೆ ಚರ್ಚಿಸಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಭಾನುವಾರ ನಡೆದ PDO ಪರೀಕ್ಷೆ ವೇಳೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಅಂತ ನೂರಾರು ವಿದ್ಯಾರ್ಥಿಗಳು Raichur ಜಿಲ್ಲೆ ಸಿಂಧನೂರಿನಲ್ಲಿ ರಸ್ತೆ ತಡೆದು ಪ್ರತಿಭಟಿಸಿದರು.
ಈ ಸಂಬಂಧ 12 ಪರೀಕ್ಷಾರ್ಥಿಗಳ ವಿರುದ್ಧ ಸಿಂಧನೂರು ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲಾಗಿದೆ. ಇವರೆಲ್ಲ ಯಾದಗಿರಿ ಮೂಲದವರಾಗಿದ್ದು ಸುಳ್ಳು ಸುದ್ದಿ ಹಬ್ಬಿಸಿ ಪ್ರತಿಭಟನೆ ನಡೆಸೋಕೆ ಪ್ರಚೋದನೆ ಕೊಟ್ಟಿದ್ರು ಅಂತ ಪರೀಕ್ಷಾ ಮೇಲ್ವಿಚಾರಕರು ದೂರು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಪೊಲೀಸರು ಈ ಕ್ರಮ ತಗೊಂಡಿದ್ದಾರೆ. Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತೊಂದು ವಿವಾದಾಸ್ಪದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. BJP ಮತ್ತು RSS ಅನ್ನ ವಿಷಕ್ಕೆ ಹೋಲಿಸಿದ್ದಾರೆ. ರಾಜಕೀಯವಾಗಿ ಅತ್ಯಂತ ಅಪಾಯಕಾರಿ ಅಂತ ಏನಾದರೂ ಇದ್ರೆ ಅದು BJP ಮತ್ತು RSS ಮಾತ್ರ. ಒಂಥರ ವಿಷ ಇದ್ದ ಹಾಗೆ, ಯಾರಿಗಾದರೂ ವಿಷ ತುಂಬಿಕೊಂಡಿರೋ ಹಾವು ಕಚ್ಚಿದ್ರೆ ಆ ವ್ಯಕ್ತಿ ಸತ್ತೇ ಹೋಗ್ತಾರೆ. ಅಂತಹ ವಿಷಕಾರಿ ಹಾವುಗಳನ್ನು ಸುಮ್ಮನೆ ಬಿಡಬಾರ್ದು, ಹತ್ಯೆ ಮಾಡಬೇಕು, ಎಸ್ ಹತ್ಯೆ ಮಾಡಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. Maharashtra ಚುನಾವಣಾ ಕ್ಯಾಂಪೇನ್ ವೇಳೆ ಖರ್ಗೆ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ Karnataka ಚುನಾವಣೆ ಟೈಮ್ನಲ್ಲಿ ಮೋದಿ ಹಾವು ಅಂತೆಲ್ಲ ಹೇಳಿದರು. ಅದಕ್ಕೆ ನಾನು ಶಿವನ ಕೊರಳಲ್ಲಿರೋ ಹಾವು, ಹೌದು ಬಿಡಿ ಹಾವು ನಾನು ಅಂತ ಮೋದಿ ತಿರುಗೇಟು ಕೊಟ್ಟಿದ್ರು. ಆಗಲೂ ದೊಡ್ಡ ವಿವಾದ ಆಗಿತ್ತು. ಈಗ ಮತ್ತೆ BJP ಮತ್ತು RSS ಹಾವು ಅಂತ ಹೇಳೋದ್ರ ಜೊತೆಗೆ ಆ ಹಾವನ್ನ ಹೊಡೆದು ಸಾಯಿಸಬೇಕು ಅಂತ ಕೂಡ ಹೇಳಿದ್ದಾರೆ ಖರ್ಗೆ ಅವರು. ಇನ್ನೊಂದು ಕಡೆ PM Narendra Modi ಅವರ ಏಕ್ ಹೈ ತೋ ಸೇಫ್ ಹೈ, ಹಿಂದೂಗಳು ಜಾತಿಯಲ್ಲಿ ಒಡಿಬೇಡಿ, ಒಡೆಯಕ್ಕೆ ಟ್ರೈ ಮಾಡ್ತಿದ್ದಾರೆ ಅವರು, ನಾವು ಒಟ್ಟಿಗಿದ್ರೆ ಸೇಫ್ ಆಗಿರ್ತೀವಿ ಅನ್ನೋದೊಂದು ಕ್ಯಾಂಪೇನ್ ಏನು BJP ನಡೆಸ್ತಾ ಇದೆ Maharashtra ದಲ್ಲಿ Congress ನ ಜಾತಿ ಅಸ್ತ್ರಕ್ಕೆ ಪ್ರತಿಯಾಗಿ. ಅದಕ್ಕೆ ಕೌಂಟರ್ ಆಗಿ ಈಗ Congress ಏಕ್ ಹೈ ತೋ ಸೇಫ್ ಹೈ ಅಂದರೆ ಅದಾನಿ ಮತ್ತು ಮೋದಿ ಒಟ್ಟಿಗಿರೋದಿಟ್ಕೊಂಡು ಅವರಿಬ್ಬರು ಒಟ್ಟಿಗೆ ಇದ್ದರೆ ಸೇಫ್ ಹೈ, ದುಡ್ಡಿನ ಸೇಫು ಅಂದರೆ ಇದು ಏನು ತಿಜೋರಿ ಸೇಫ್ ಲಾಕ್ ಇರುತ್ತಲ್ಲ ಅದು, ಅದಕ್ಕೆ ಕಂಪ್ಯಾರಿಸನ್ ಮಾಡಿ ಒಂದು ಕ್ಯಾಂಪೇನ್ ಮಾಡಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ. ಹೌದು, ನೀವಿಬ್ಬರು ಚೆನ್ನಾಗಿದ್ದರೆ ದುಡ್ಡು ಚೆನ್ನಾಗಿ ಸಿಗುತ್ತೆ ನಿಮಗೆ, ನೀವಿಬ್ಬರು ಒಂದಾಗಿರೋದ್ರ ಬಗ್ಗೆ ಮಾತಾಡ್ತಿದ್ದೀರಿ ಅಂತ ಕೌಂಟರ್ ಮಾಡಿದ್ದಾರೆ. ದೇಶದ ರಾಜಧಾನಿ ದಿಲ್ಲಿಯ ಗಾಳಿಯ ಗುಣಮಟ್ಟದ ಪರಿಸ್ಥಿತಿ ದಿನೇ ದಿನೇ ಇನ್ನೂ ಚಿಂತಾಜನಕ ಆಗ್ತಾ ಇದೆ, ಹೋಪ್ಲೆಸ್ ಆಗ್ತಾ ಇದೆ. ಇದರಿಂದಾಗಿ ವರ್ಕ್ ಫ್ರಮ್ ಹೋಮ್ಗೆ ಕೇಂದ್ರ ಸರ್ಕಾರದ ನೌಕರರೆಲ್ಲ ಒತ್ತಾಯ ಮಾಡೋಕೆ ಶುರು ಮಾಡಿದ್ದಾರೆ, ಆಗ್ತಾನೆ ಇಲ್ಲ ಹೊರಗೆ ಬರೋಕ್ಕೆ ಅಂತ. ಅಲ್ಲದೆ ಶಾಲೆಗಳಿಗೂ ಆನ್ಲೈನ್ ಕ್ಲಾಸ್ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಕೋವಿಡ್ ಟೈಮ್ಸ್ ರೀತಿ 12th ವರೆಗಿನ ಎಲ್ಲ ವಿದ್ಯಾರ್ಥಿಗಳಿಗೆ ಅನ್ವಯವಾಗುವಂತೆ ಈ ಆದೇಶ ಹೊರಡಿಸಲಾಗಿದೆ. ಹಾಗೆ ನಗರಕ್ಕೆ ಅನಗತ್ಯವಾಗಿ ಪ್ರವೇಶ ಮಾಡೋ ಟ್ರಕ್ಗಳು ಮತ್ತು ಕನ್ಸ್ಟ್ರಕ್ಷನ್ ಕಾಮಗಾರಿಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವಂತೆ ಕೂಡ ಅಧಿಕಾರಿಗಳು ಹೇಳಿದ್ದಾರೆ. ಅಂದಹಾಗೆ ದಿಲ್ಲಿಯ ಏರ್ ಕ್ವಾಲಿಟಿ ಇಂಡೆಕ್ಸ್ ಈಗ 487 ಆಗಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಭಾರತಕ್ಕೆ ಬೇಕಾಗಿರೋ ಗ್ಯಾಂಗ್ಸ್ಟರ್ ಅನ್ಮೋಲ್ ಬಿಷ್ಣೋಯ್ನನ್ನ, ಅಂದರೆ ಈಗ ಭಾರತದಲ್ಲಿ ಜೈಲಿನಲ್ಲಿರೋ ಲಾರೆನ್ಸ್ ಬಿಷ್ಣೋಯ್ ಸಹೋದರನನ್ನ ಅಮೆರಿಕ ಅರೆಸ್ಟ್ ಮಾಡಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈತ ಕಳೆದ ವರ್ಷ ಭಾರತದಿಂದ ತಪ್ಪಿಸಿಕೊಂಡಿದ್ದ. NIA case ಸೇರಿ ಒಟ್ಟು 18 ಆರೋಪಗಳು ಈತನ ಮೇಲಿವೆ. ಸಲ್ಮಾನ್ ಖಾನ್ ಮನೆ ಮುಂದೆ ಗುಂಡು ಹಾರಿಸಿದ ಆರೋಪ, ಪಂಜಾಬಿ ಸಿಂಗರ್ ಸಿಧು ಮೂಸೆವಾಲಾ ಹತ್ಯೆ ಪ್ರಕರಣದಲ್ಲೂ ಕೂಡ ಈತ ಬೇಕಾಗಿದ್ದ. ಇತ್ತೀಚೆಗೆ Maharashtra ದಲ್ಲಿ NCP ನಾಯಕ ಬಾಬಾ ಸಿದ್ದಿಕಿ ಕೇಸಲ್ಲೂ ಈತನ ಹೆಸರು ಜೋರಾಗಿ ಕೇಳಿಬಂದಿತ್ತು. ಸೊ ಈತನ ಮಾಹಿತಿ ಕೊಟ್ಟರೆ 10 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಭಾರತ ಅನೌನ್ಸ್ ಮಾಡಿತ್ತು. ಈಗ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಈತನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಭಾರತ ಆಸ್ಟ್ರೇಲಿಯಾ ಮಧ್ಯೆ ನವೆಂಬರ್ 22 ತಾರೀಕಿಂದ ಪರ್ತ್ನಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಶುರುವಾಗುತ್ತೆ. ಇದೇ ಹೊತ್ತಲ್ಲಿ ಆಸೀಸ್ ಮಾಜಿ ಆಟಗಾರ ಗ್ಲೆನ್ ಮೆಗ್ರಾತ್ ವಿರಾಟ್ ಕೊಹ್ಲಿ ಬಗ್ಗೆ ಮಾತನಾಡಿದ್ದಾರೆ.
ಭಾರತದ batsman Virat Kohli emotional player, ಹೀಗಾಗಿ ಈ ಟೆಸ್ಟ್ ಸೀರೀಸ್ ಅವ್ರ ಮೇಲೆ ಭಾರಿ ಪ್ರೆಷರ್ ತರಬಹುದು ಅಂತ ಹೇಳಿದ್ದಾರೆ. ಕೊಹ್ಲಿ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ, ಫಾರ್ಮ್ ಅನ್ನ ಉಲ್ಲೇಖಿಸಿ ಮೆಗ್ರಾ ಈ ರೀತಿ ಹೇಳಿದ್ದಾರೆ. ಈ ಮೂಲಕ ಟೀಮ್ ಇಂಡಿಯಾ ಆಟಗಾರರು ಆಸ್ಟ್ರೇಲಿಯಾಗೆ ಹೋಗ್ತಿದ್ದ ಹಾಗೆ ಅದಕ್ಕಿಂತ ಮುಂಚೆಯಿಂದಾನೆ ಇನ್ಫ್ಯಾಕ್ಟ್ ಒಂದು ತಿಂಗಳಿಂದ ಶುರು ಮಾಡಿದ್ದಾರೆ ಮೈಂಡ್ ಗೇಮ್ ಮಾಡೋಕ್ಕೆ, ಸೈಕಲಾಜಿಕಲಿ ಒಂಥರ ಕೆಣ್ಕೋಕೆ, ಪ್ರೆಷರ್ ಕ್ರಿಯೇಟ್ ಮಾಡೋಕೆ ಅಥವಾ ಕುಗ್ಗಿಸೋಕೆ ನಿರಂತರ ಪ್ರಯತ್ನ ನಡೀತಾ ಇದೆ ಆಸ್ಟ್ರೇಲಿಯನ್ಸಿಂದ. ಏನೋ ಭಾರತೀಯ ಷೇರುಪೇಟೆಯ ಲೂಸಿಂಗ್ ಟ್ರೆಂಡ್ ಮುಂದುವರೆದಿದೆ. ನಿರಂತರ 7 ಸೆಷನ್ಗಳಲ್ಲೂ ರೆಡ್ ಲೈನ್ನಲ್ಲೇ ಎಂಡ್ ಆಗಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex 241 ಪಾಯಿಂಟ್ಸ್ ಬಿದ್ದು 77,339ಕ್ಕೆ, Nifty 78.90 ಪಾಯಿಂಟ್ಸ್ ಬಿದ್ದು 23,453ಕ್ಕೆ ತಲುಪಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು ICICI ಬ್ಯಾಂಕ್ನಂಥ ಹೆವಿವೇಟ್ ಸ್ಟಾಕ್ಗಳು ವೀಕ್ ಆದ ಕಾರಣ ಮತ್ತು IT ಮತ್ತು ಮೆಟಲ್ ಸೆಕ್ಟರ್ನಲ್ಲಿ ಸೆಲ್ಲಿಂಗ್ ಜೋರಾಗಿದ್ದರಿಂದ ಷೇರುಪೇಟೆ ನೀರಸ ಪ್ರದರ್ಶನವನ್ನು ಕಂಟಿನ್ಯೂ ಮಾಡಿದೆ. ಆದರೆ ಇನ್ಶೂರೆನ್ಸ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಯಾಕಂದರೆ ಇನ್ಶೂರೆನ್ಸ್ ಸೆಕ್ಟರ್ನಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಸುಧಾರಣೆಗೆ ರೆಡಿಯಾಗಿದೆ. 100% ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಗೆ ಅವಕಾಶ ಕೊಡಬಹುದು. ವಿಮಾ ಏಜೆಂಟ್ ಮೇಲಿನ ನಿರ್ಬಂಧಗಳನ್ನು ಸರಾಗಗೊಳಿಸೋಕ್ಕೂ ಕೂಡ ಕೇಂದ್ರ ಸರ್ಕಾರ ಮುಂದಾಗಿರುವುದರಿಂದ ವಿಮಾ ಸೆಕ್ಟರ್ ಇವತ್ತು ಬೂಮ್ ಆಗಿದೆ. ಈ ಸಂಬಂಧ ವಿಮಾ ತಿದ್ದುಪಡಿ ಬಿಲ್ಲನ್ನು ಪಾರ್ಲಿಮೆಂಟ್ನ ಚಳಿಗಾಲದ ಅಧಿವೇಶನದಲ್ಲಿ ಮುಂದಿಡಲಾಗುತ್ತೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಏನೋ ಡಾಲರ್ ಮುಂದೆ ರೂಪಾಯಿ ಮೌಲ್ಯ 3 Paise ಜಾಸ್ತಿಯಾಗಿ 84 ರೂಪಾಯಿ 42 Paise ಆಗಿದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1069 ರೂಪಾಯಿ ಜಾಸ್ತಿಯಾಗಿ 74,808 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 980 ರೂಪಾಯಿ ಜಾಸ್ತಿಯಾಗಿ 68,520 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 2,186 ರೂಪಾಯಿ ಜಾಸ್ತಿಯಾಗಿ 89,289 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ. ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmagaa.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.